ಪ್ರೀತಿಯ ವೀಕ್ಷಕರೇ, ನೀವು ಯಾವ್ದೋ ಡಿಪಾರ್ಟ್ಮೆಂಟ್ ಹೋಗಿರ್ತೀರಾ ಅಥವಾ ಗಾಡಿ ಓಡಿಸ್ತಾ ಟ್ರಾಫಿಕ್ ಪೊಲೀಸ್ ಹಿಡಿದು ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಹತ್ರ ಫಿಸಿಕಲಿ ಡಾಕ್ಯುಮೆಂಟ್ ಇರಲ್ಲ, ಆನ್ಲೈನ್ ಅಲ್ಲಿ ಯಾವ್ದೋ ಫೋಟೋಗಳಿರಲ್ಲ, ಏನ್ ಮಾಡೋದು? ಫೈನ್ ಕಟ್ಟಬೇಕಾ ಅಥವಾ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಒಂದು ಯಾವ್ದೋ ಒಂದು ಆಧಾರ್ ಕಾರ್ಡ್ನೋ ಮಾರ್ಕ್ಸ್ ಕಾರ್ಡ್ನೋ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಕೆಲಸ ಆಗಲ್ಲ. ಇಂತಹ ಸಂದರ್ಭದಲ್ಲಿ ಬಹಳ ಯೂಸ್ ಆಗ್ತಕ್ಕಂತ ಒಂದು ಅಪ್ಲಿಕೇಶನ್ ಇದೆ. ಅದು ಸೆಂಟ್ರಲ್ ಗವರ್ಮೆಂಟ್ ಇಂದ ಬಹಳ ಸೇಫೆಸ್ಟ್ ಅಪ್ಲಿಕೇಶನ್ ನ ಮಾಡ್ಕೊಟ್ಟಿದ್ದಾರೆ. ಅಂತ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ಇವತ್ತು ಹೇಳಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಪ್ರೀತಿ ವೀಕ್ಷಕರೇ, digilocker ಅಪ್ಲಿಕೇಶನ್ಸ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಅನ್ನ ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡೋದು ಅಂತಕ್ಕಂಥ ವಿಚಾರದಲ್ಲಿ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ವಿಚಾರ ನಿಮ್ಗೆ ಗೊತ್ತಾಗುತ್ತೆ. ಇದನ್ನ ನೀವು ಲ್ಯಾಪ್ಟಾಪ್ ಅಲ್ಲೋ ಡೆಸ್ಕ್ಟಾಪ್ ಅಲ್ಲೋ ವೆಬ್ಸೈಟ್ ಹೋಗಿ ಮಾಡ್ಬೋದು. ಜೊತೆಗೆ ನಿಮ್ಮ ಮೊಬೈಲ್ ಅಲ್ಲಿ ಒಂದು ಪ್ಲೇ ಸ್ಟೋರ್ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ digilocker ಅಪ್ಲಿಕೇಶನ್ ಯೂಸ್ ಮಾಡಿ ಮಾಡ್ಬೋದು. ಎರಡು ತರದಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನಿವತ್ತು ಮೊಬೈಲ್ ನಲ್ಲಿ ಹೇಗ್ ಮಾಡೋದು ಅಂತಕ್ಕಂಥ ನಾನು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ. ಓಕೆ ಪ್ರೀತಿ ವೀಕ್ಷಕರೇ, ಮೊದಲನೇದಾಗಿ ನೀವು ಪ್ಲೇ ಸ್ಟೋರ್ಗೆ ಹೋಗಿ ಪ್ಲೇ ಸ್ಟೋರ್ ಅಲ್ಲಿ ಸರ್ಚ್ ಮಾಡಿ digilocker ಅಂತ. ಈ ತರ ಎರಡು ಆಪ್ಗಳು ತೋರಿಸ್ತಾವೆ. ಡಿಜಿಟಲ್ ಲಾಕರ್ ಅಂತ ಒಂದಿದೆ, digilocker ಅಂತ ಒಂದಿದೆ. ನೀವು digilocker ಅಂತ ಇರೋದನ್ನ ನೋಡಿ. ಇಲ್ಲಿ ನ್ಯಾಷನಲ್ ಇ ಗವರ್ನೆನ್ಸ್ ಡಿಪಾರ್ಟ್ಮೆಂಟ್ ಅಂತಿದೆ, ಜೊತೆಗೆ ಇಲ್ಲಿ ಗವರ್ನಮೆಂಟ್ ಅಂತ ಇದೆ. ಇದನ್ನ ಮಾತ್ರ ನೀವು ಡೌನ್ಲೋಡ್ ಮಾಡಿ, ಬೇರೆ ಬೇರೆದೆಲ್ಲ ಡೌನ್ಲೋಡ್ ಮಾಡಕ್ ಹೋಗ್ಬೇಡಿ. ಗವರ್ನಮೆಂಟ್ ಆಪ್ ಇರುತ್ತೆ, ಅದನ್ನ ಮಾತ್ರ ಡೌನ್ಲೋಡ್ ಮಾಡ್ಬೇಕು. ನೀಟಾಗಿ ನೋಡ್ಕೊಳ್ಳಿ. ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗ್ತಾ ಇದೆ. ಈಗ ಓಪನ್ ಆಪ್ಷನ್ಸ್ ಬಂದಿದೆ, ಓಪನ್ ಮಾಡ್ಕೊಳ್ಳಿ. ಇದು ಗವರ್ನಮೆಂಟ್ ಆಪ್, ಯಾವುದೇ ತರದ ಅನುಮಾನ ಬೇಡ. ನೆಕ್ಸ್ಟ್ ಲ್ಯಾಂಗ್ವೇಜ್ ಕೇಳ್ತಾ ಇದೆ. ಡಿಫಾಲ್ಟ್ ಆಗಿ ಇಂಗ್ಲಿಷ್ ಇದೆ, ನಾನು ಇಂಗ್ಲಿಷ್ ನ ತಗೊಳ್ತಾ ಇದ್ದೀನಿ. ಕಂಟಿನ್ಯೂ ಇನ್ ಇಂಗ್ಲಿಷ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೆಕ್ಯೂರ್ ಅಂತ ಕೇಳ್ತಾ ಇದೆ. DigiLocker is a secure cloud based platform for accessing, sharing and verification of documents and certificates. Authentic digital documents legally at par with original physical document ಅಂತಿದೆ. ನೆಕ್ಸ್ಟ್ ಕೊಡಿ. ಈಸಿ ಆಕ್ಸೆಸ್ ಅಂತಿದೆ, ನೆಕ್ಸ್ಟ್ ಕೊಡಿ. ಎನಿ ಟೈಮ್ ಎನಿವರ್ ಇದೆ, let us ಗೋ ಕೊಡಿ. ಇಲ್ಲಿ ಈ ತರ ಇಂಟರ್ಫೇಸ್ ಇರುತ್ತೆ. ನೀವು ಹೊಸದಾಗಿ ಏನಾದ್ರೂ ಓಪನ್ ಮಾಡ್ತಾ ಇದ್ರೆ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತಿದೆ, ಈ ಗೆಟ್ ಸ್ಟಾರ್ಟೆಡ್ ಅನ್ನ ಕೊಡ್ಬೇಕಾಗತ್ತೆ. ಅಥವಾ ನೀವೇನಾದ್ರೂ ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ರೆ ಇಲ್ಲಿ ನಿಮ್ಗೆ ಏನ್ ಬೇಕು ಅದನ್ನ ನೀವು ಇಲ್ಲಿ ತಗೋಬಹುದು. ಈಗ ನಾನು ಹೊಸದಾಗಿ ಮಾಡ್ತಿರೋದ್ರಿಂದ ನಾನು ಗೆಟ್ ಸ್ಟಾರ್ಟೆಡ್ ಅಂತ ಕೊಟ್ಟಿದ್ದೇನೆ.
Next allow DigiLocker to make and manage phone calls ಅಂತಿದೆ, ಅಲೋ ಕೊಡಿ. ಇದು ಗವರ್ಮೆಂಟ್ ಆಪ್ ಆದ್ರಿಂದ ಯಾವುದೇ ಅನುಮಾನ ಬೇಡ, ಅಲೋ ಕೊಡಿ. ಇಲ್ಲಿ ಕಂಟಿನ್ಯೂ ವಿತ್ ಸಿಮ್ ಅಂತ ಹೇಳಿ ಮೊಬೈಲ್ ನಂಬರ್ ನ ತೋರಿಸ್ತಾ ಇರುತ್ತೆ. ನೀವು ಇದೇ ಮೊಬೈಲ್ ನಂಬರ್ ಆದ್ರೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಅಥವಾ ಬೇರೆ ನಂಬರ್ ಆದ್ರೆ ಎಂಟರ್ ನಂಬರ್ ಮ್ಯಾನುವಲಿ ಅಂತ ಕ್ಲಿಕ್ ಮಾಡಬೇಕು. ನಾನು ಅದೇ ನಂಬರ್ ಆದ್ರಿಂದ ಅದೇ ನಂಬರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಅದೇ ನಂಬರ್ನ ಅದು ತೆಗೆದುಕೊಂಡಿದೆ. ಈಗ ಕಂಟಿನ್ಯೂ ಕೇಳ್ತಾ ಇದೆ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ, ಕಂಟಿನ್ಯೂ ಕೊಡಿ. ಈಗ ಈ ನಂಬರ್ ಅಲ್ಲಿ ಆಲ್ರೆಡಿ ಒಂದು digilocker ಅಕೌಂಟ್ ಕ್ರಿಯೇಟ್ ಆಗಿದೆ. ಆ ದಿಸೆಯಿಂದಾಗಿ enter six digit security pin ಅಂತ ಕೇಳ್ತಾ ಇದೆ. ಈಗ ನನ್ಗೆ ಇನ್ನೊಂದು ಬೇಕು, ಆ ದಿಸೆಯಿಂದಾಗಿ ನಾನು ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಈಗ ಟ್ರೈ ಅನದರ್ ವೇ ಅಂತಿದೆ, ಅನದರ್ ವೇಗೆ ಹೋಗೋಣ. ನೆಕ್ಸ್ಟ್ ಆಲ್ರೆಡಿ ಮೊಬೈಲ್ ಅಲ್ಲಿ ಆಲ್ರೆಡಿ ಮೊಬೈಲ್ ನಂಬರ್ ಇಂದ ಲಾಗಿನ್ ಆಗಿರೋದ್ರಿಂದ ಈಗ ನಾನು ಆಧಾರ್ ನಂಬರ್ ತೆಗೆದುಕೊಂಡು ಲಾಗಿನ್ ಆಗ್ತೀನಿ. ನೆಕ್ಸ್ಟ್ ಇಲ್ಲಿ ಆಧಾರ್ ನಂಬರ್ ಅಂತ ಕೇಳ್ತಾ ಇದೆ, ಆಧಾರ್ ನಂಬರ್ ನ ಎಂಟ್ರಿ ಮಾಡಬೇಕು. ಈಗ ನಾನು ಆಧಾರ್ ನಂಬರ್ ನ ಎಂಟ್ರಿ ಮಾಡ್ತಾ ಇದ್ದೀನಿ. ಈಗ ಕಂಟಿನ್ಯೂ ಕೊಡೋಣ. ನೆಕ್ಸ್ಟ್ ಓ ಟಿ ಪಿ ಬಂದಿದೆ, ಓ ಟಿ ಪಿನ ಹಾಕೋಣ. ಈಗ ಓ ಟಿ ಪಿನ ಎಂಟ್ರಿ ಮಾಡಿ ಓ ಟಿ ಪಿನ ಹಾಕಿದ್ದೀನಿ. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಓ ಟಿ ಪಿ ಬರುತ್ತೆ. ಈಗ ಸೆಟ್ your security pin ಅಂತ ಕೇಳ್ತಾ ಇದೆ. ಈಗ ಸೆಕ್ಯೂರಿಟಿ ಪಿನ್ ಅನ್ನ ಸೆಟ್ ಮಾಡೋಣ. ಆರ್ ನಂಬರ್ ಸೆಕ್ಯೂರಿಟಿ ಪಿನ್ ಅನ್ನ ಸೆಟ್ ಮಾಡಬೇಕು. ನಿಮ್ಗೆ ಗೊತ್ತಿರೋ ಸೆಕ್ಯೂರಿಟಿ ಪಿನ್ ಅನ್ನ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಂಪ್ಲೀಟ್ ಅಂತ ಕೊಡಿ. Next add your mobile number ಅಂತ ಕೇಳ್ತಾ ಇದೆ. ಇಲ್ಲಿ ಮೊಬೈಲ್ ನಂಬರ್ ತೋರಿಸ್ತಾ ಇದೆ. ಆ ಮೊಬೈಲ್ ನಂಬರ್ ಇಂದ ನೀವೇನಾದ್ರು ಎಂಟ್ರಿ ಆದ್ರೆ ಅದನ್ನ ಕ್ಲಿಕ್ ಮಾಡಿ, ಅಥವಾ ಎಂಟರ್ ನಂಬರ್ ಮ್ಯಾನುವಲಿ ಅಂತಿದೆ, ಬೇರೆ ನಂಬರ್ ಆದ್ರೆ ಬೇರೆ ನಂಬರ್ನ ಎಂಟರ್ ಮ್ಯಾನುವಲಿ ಕ್ಲಿಕ್ ಮಾಡಿ ಆಡ್ ಮಾಡಿ. ಈಗ ನಾನು ಸೇಮ್ ಮೊಬೈಲ್ ನಂಬರ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಎಂಟ್ರಿ ಆದ್ಮೇಲೆ ಈಗ ವೆರಿಫೈ ಅಂತ ಕೇಳ್ತಾ ಇದೆ, ವೆರಿಫೈ ಮಾಡಿ. ಈಗ ವೆರಿಫೈ ಓ ಟಿ ಪಿ ಅಂತ ಕೇಳ್ತಾ ಇದೆ, ಓ ಟಿ ಪಿನ ವೆರಿಫೈ ಮಾಡ್ಕೊಳ್ಳಿ. ಡೈರೆಕ್ಟ್ ಆಗು ಕೂಡ ಆಟೋಮೆಟಿಕ್ ಆಗಿ ಕೂಡ ಓ ಟಿ ಪಿನ ತೆಗೆದುಕೊಳ್ಳೋಕೆ ಅದು ಕೇಳುತ್ತಾ, ಆಟೋಮೆಟಿಕ್ ಆಗಿ ತಗೊಳ್ಳ ಅಂತ ಕೇಳುತ್ತೆ. ಡಿನೇ ಆರ್ ಅಲೋ ಅಂತ ಇರುತ್ತೆ, ಅಲೋ ಕೊಟ್ರೆ ಆಟೋಮೆಟಿಕ್ ಆಗಿ ತಗೊಳುತ್ತೆ, ಅಥವಾ ಡಿನೇ ಕೊಟ್ಟು ನೀವು ನಿಮ್ಮ ಮೆಸೇಜ್ ಅಲ್ಲಿ ನೋಡ್ಕೊಂಡು ಎಂಟ್ರಿ ಮಾಡ್ಬೋದು. ಯಾವ ತರದಲ್ಲಾದ್ರೂ ಮಾಡ್ಕೊಳ್ಳಿ. ನಾನು ಅಲೋ ಕೊಡ್ತಾ ಇದ್ದೀನಿ. ಈಗ allow DigiLocker to send your notification ಅಂತ ಕೇಳ್ತಾ ಇದೆ, ಅದನ್ನ ಅಲೋ ಕೊಟ್ಕೊಳ್ಳಿ. ನೆಕ್ಸ್ಟ್ ಈ ತರ ನಮ್ಮ ಆಧಾರ್ ಕಾರ್ಡ್ ಇಂದ ಏನು ನಾವು digilocker ಈಗ ಓಪನ್ ಮಾಡಿದ್ವೋ ಇದು ಇಲ್ಲಿ ತೋರಿಸ್ತಾ ಹೋಗುತ್ತೆ. ಈ ತರ ಇಂಟರ್ಫೇಸ್ ಬರುತ್ತೆ ನೋಡಿ. ನನ್ನ ನೇಮ್ ಬಂದಿದೆ, ಜೊತೆಗೆ ಆಧಾರ್ ಕಾರ್ಡ್ ಕೂಡ ಒಂದು ಎಂಬ್ಲಮ್ ತೋರಿಸ್ತಾ ಇದೆ, ಜೊತೆಗೆ ನನ್ನ ಫೋಟೋನು ಕೂಡ ತೋರಿಸ್ತಾ ಇದೆ ಬಲಭಾಗದಲ್ಲಿ. ನೆಕ್ಸ್ಟ್ ಈ ತರ ನಮ್ಗೆ ಆಪ್ಷನ್ಸ್ ಇರುತ್ತೆ, ತುಂಬಾ ಆಪ್ಷನ್ಸ್ ಇರುತ್ತೆ. ಈ ಆಪ್ಷನ್ಸ್ ಅಲ್ಲಿ ನಿಮ್ಗೆ ಏನ್ ಬೇಕು ಅದೆಲ್ಲ ಮಾಡ್ಕೋಬಹುದು. ಇಲ್ಲಿ ನಿಮ್ಗೆ ಪ್ಯಾನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಬೋದು, ಆಧಾರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಬೋದು, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ನ ಡೌನ್ಲೋಡ್ ಮಾಡ್ಬೋದು. ಎಲ್ಲವನ್ನ ಡಿಜಿಟಲ್ ರೂಪದಲ್ಲಿ ಒಂದ್ ಸಾಫ್ಟ್ ಕಾಪಿನ ನೀವು ಇಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೋಬಹುದು. ಈಗ ನಾನು ಕ್ರಿಯೇಟ್ ಮಾಡೋದನ್ನ ಎರಡ್ ರೀತಿನಲ್ಲಿ, ಆಲ್ರೆಡಿ ಮೊಬೈಲ್ ನಂಬರ್ ಎಂಟ್ರಿ ಆಗಿದ್ರೆ ಬೇರೆಯವರಿಗೆ ಅದನ್ನ ನಾವು ಆಧಾರ್ ಮೂಲಕ ಮಾಡ್ಬೇಕಾಗತ್ತೆ. ಅಥವಾ ನಿಮ್ ಮೊಬೈಲ್ ನಂಬರ್ ಯಾವತ್ತೂ ಕೂಡ ಆಲ್ರೆಡಿ digilocker ಅಲ್ಲಿ ಎಂಟ್ರಿ ಆಗಿಲ್ಲ ಅಂತ ಹೇಳಿದ್ರೆ ಮೊಬೈಲ್ ನಂಬರ್ ಅಲ್ಲೇ ಮಾಡ್ಬೋದು. ಈ ಎರಡು ರೀತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ digilocker ನ ಹೇಗೆ ಯೂಸ್ ಮಾಡೋದು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಓನ್ಲಿ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದ್ರ ಮೂಲಕ ಮುಗಿಸ್ತಾ ಇದ್ದೇನೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಮಾಹಿತಿ ಆಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟು ಜನಕ್ಕೆ ಇದು ಬೇಕಾಗತ್ತೆ ದಯಮಾಡಿ ಶೇರ್ ಮಾಡಿ. ಹಾಗೂ ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ, ಅಥವಾ ಇನ್ಯಾವ್ದಾದ್ರು ಅಪ್ಲಿಕೇಶನ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಾ, ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.